ಜವಾಬ್ದಾರಿ ಸ್ಥಾನದಲ್ಲಿರುವಂತ Kiccha Sudeep ನಟ ಅವರು ಮಾತಿನ ಒಂದು ಹಿಡಿತ ಹೇಳ್ದಿರ Ashwini Gowda ಮೇಲೆ ಹೆಚ್ಚಾಗ್ಬೇಕಾಗಿರುವಂತ ಪಿತ್ತ ಪಾಪ ಪುಟ್ಟ ಹೆಣ್ಣು ಮಗಳು ರಕ್ಷಿತಳ ಮೇಲೆ ಹೆಚ್ಚಾಗಿದ್ ಯಾಕೆ ಅನ್ನುವಂಥದ್ದು. Kiccha Sudeep ಅಭಿಮಾನಿಗಳ ಬಳಗ ಪ್ರಚಾರಕ್ಕೋಸ್ಕರ ಅಂತ ಬಡ ಹೆಣ್ಣು ಮಕ್ಕಳು ಬೇಕಾ ರಿಯಾಲಿಟಿ ಶೋಗೆ?
ಬಿಗ್ ಬಾಸ್ ಶೋ ಪದೇ ಪದೇ ವಿವಾದದ ಕೇಂದ್ರ ಬಿಂದುವಾಗ್ತಾ ಇದೆ. ಈಗ ಕಾರ್ಯಕ್ರಮ ನಿರೂಪಕ Kiccha Sudeep ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. ಜೊತೆಗೆ Ashwini Gowda ಹಾಗೂ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ ರಿಷಾ ಗೌಡ ವಿರುದ್ಧವೂ ಹೋರಾಟಗಾರ್ತಿ ಸಂಧ್ಯಾ ಎಂಬುವರು ದೂರು ಕೊಟ್ಟಿದ್ದಾರೆ. ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ನಾನಾ ಕಾರಣಕ್ಕೆ ಸದ್ದು ಮಾಡುತ್ತೆ. ಕೆಲವರು ಇಂತಹ ಶೋಗಳನ್ನ ಬ್ಯಾನ್ ಮಾಡಬೇಕು ಎನ್ನುತ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳ ಮೇಲೆ ಹೊರಗಡೆ ದೂರು ದಾಖಲಾಗುವುದು ಹೊಸದೇನಲ್ಲ. ಈ ಹಿಂದೆ ವರ್ತೂರು ಸಂತೋಷ್, ತನಿಷಾ ಕುಪ್ಪಂಡ, ಇತ್ತೀಚೆಗೆ ಗಿಲ್ಲಿ, Ashwini Gowda ವಿರುದ್ಧ ಕೂಡ ದೂರು ದಾಖಲಾಗಿದ್ದು ಗೊತ್ತೇ ಇದೆ. ವೀಕೆಂಡ್ ಪಂಚಾಯಿತಿ ವೇಳೆ ರಕ್ಷಿತಾ ಶೆಟ್ಟಿ ಮೇಲೆ ಸುದೀಪ್ ಗರಂ ಆಗಿದ್ರು, ಆಕ್ರೋಶದಿಂದ ಮಾತನಾಡಿದ್ರು. ಇದು ಮಹಿಳೆಗೆ ಮಾಡಿದ ಅವಮಾನ, ದರ್ಪ ಎಂದು ಸಂಧ್ಯಾ ಎಂಬುವರು ಆರೋಪವನ್ನ ಮಾಡಿದ್ದಾರೆ. ಈಗ ಮಹಿಳಾ ಆಯೋಗ ಹಾಗೂ ಬಿಡದಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ದೂರು ಕೊಡ್ತಾ ಇದ್ದಂತೆ ಸುದೀಪ್ ಅಭಿಮಾನಿಗಳು ನನಗೆ ಧಮಕಿ ಹಾಕ್ತಿದ್ದಾರೆ ಎಂದು ಆಕೆ ಹೇಳಲು ಶುರು ಮಾಡಿಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವ್ರನ್ನ ಎಸ್ ಕ್ಯಾಟಗರಿ ಎಂದು Ashwini Gowda ಹೇಳಿದ್ರು. ಈ ಬಗ್ಗೆ ವಕೀಲರೊಬ್ಬರು ಈ ಹಿಂದೆ ದೂರು ನೀಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ವಿಚಾರವಾಗಿ Sandya Pavitra ಕೂಡ ಈಗ ದೂರು ನೀಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Bigg Boss Season 12 ಮುಗಿಯುವ ಹೊತ್ತಿಗೆ ಇನ್ನೆಷ್ಟು ದೂರು ದಾಖಲಾಗುತ್ತೆ ಅನ್ನೋದು ಸದ್ಯದ ಕುತೂಹಲ ಕೂಡ ಹೌದು. ಕಳೆದ ವಾರದ ರಕ್ಷಿತಾ ಶೆಟ್ಟಿ ಮೇಲೆ ಸುದೀಪ್ ಗರಂ ಆಗಿದ್ರು. ಅದಕ್ಕೆ ಕಾರಣ ಗಿಲ್ಲಿ ಜೊತೆ ಸೇರಿ ಆಕೆ ಇರಿಟೇಟ್ ಮಾಡಿದ್ದು. ರಕ್ಷಿತಾ ಹಾಗೂ ಗಿಲ್ಲಿ ಇಬ್ಬರು ಬೇರೆ ಬೇರೆ ತಂಡದಲ್ಲಿದ್ರು. ಟಾಸ್ಕ್ ವೇಳೆ ರಕ್ಷಿತಾ ಹಾಗೂ ಗಿಲ್ಲಿ ಗುಟ್ಟಾಗಿ ಮಾತನಾಡಿದ್ರು. ಇದು ಅಶ್ವಿನಿ ಬೇಸರಕ್ಕೂ ಕಾರಣವಾಗಿತ್ತು. ರಕ್ಷಿತಾಳನ್ನ ಆಕೆಯ ತಂಡದ ವಿರುದ್ಧವೇ ಗಿಲ್ಲಿ ಎತ್ತಿ ಕಟ್ತಾ ಇದ್ದಾರೆ ಎಂದು ಕೆಲವರು ಆರೋಪ ಕೂಡ ಮಾಡಿದ್ರು. ವೀಕೆಂಡ್ ಪಂಚಾಯಿತಿಯಲ್ಲಿ ಈ ವಿಚಾರವನ್ನ ಸುದೀಪ್ ಪರೋಕ್ಷವಾಗಿ ಪ್ರಸ್ತಾಪಿಸಿದ್ರು. ನೀವಿಬ್ರು ಇರಿಟೇಟ್ ಮಾಡಿದ್ರಾ ಅಂತ ಖಾರವಾಗಿಯೇ ಕೇಳಿದ್ರು. ಅದಕ್ಕೆ ಹೌದು ಎಂದು ರಕ್ಷಿತಾ ರಿಯಾಕ್ಟ್ ಮಾಡ್ತಾರೆ. ನಿಮ್ಮದೇ ತಂಡವನ್ನ ಯಾಕೆ ಇರಿಟೇಟ್ ಮಾಡ್ತಿದ್ದೀರಾ ಅಂದಾಗ ನಿಮಗೆ ಯಾವಾಗ ಹಾಗೆ ಅನ್ನಿಸ್ತು ಅಂತ ರಕ್ಷಿತಾ ಕೇಳಿದ್ರು. ಕೂಡಲೇ ಕೆಂಡಾಮಂಡಲವಾದ ಸುದೀಪ್ ಅದೇ ಈಗ ನನ್ನ ಪಿತ್ತ ನೆತ್ತಿಗೇರ್ತಲ್ಲ, ಅದಕ್ಕಿಂತ ಸ್ವಲ್ಪ ಮುಂಚೆ ಅಂತ ತಿರುಗೇಟು ಕೊಟ್ರು. ಅಷ್ಟಕ್ಕೆ ಸುಮ್ಮನಾಗದ ಕಿಚ್ಚ, ನಾನು ಎರಡು ಸಲ ನಗ್ತೀನಿ, ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ಏರಿದಾಗ ಅಂತ ನಗೆ ಬೀರಿದ್ರು. ಇದಕ್ಕೆ ಸಂಬಂಧಿಸಿದ ಪ್ರೋಮೋ ಕೂಡ ಸಖತ್ ಸದ್ದು ಮಾಡಿತ್ತು. ರಕ್ಷಿತಾ ಮೇಲೆ ಸುದೀಪ್ ಆಕ್ರೋಶ ವ್ಯಕ್ತಪಡಿಸಿದ ಬಗ್ಗೆ ಕರಾವಳಿ ಮೂಲದ ಮಹಿಳೆಯೊಬ್ಬರು ಆಕ್ರೋಶ ವ್ಯಕ್ತಪಡಿಸಿ ವಿಡಿಯೋ ಮಾಡಿದ್ರು. ಅಶ್ವಿನಿ ವಿರುದ್ಧ ಮಾತನಾಡದ ನೀವು ರಕ್ಷಿತಾ ವಿರುದ್ಧ ಯಾಕೆ ಕೂಗಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ರು. ಆ ವಿಡಿಯೋ ಕೂಡ ಸಖತ್ ವೈರಲ್ ಆಗಿತ್ತು. ಸದ್ಯ ಬಿಗ್ ಬಾಸ್ 12 1.5 ತಿಂಗಳು ಪೂರೈಸಿದೆ. ಕಳೆದ ವಾರ ಅಚ್ಚರಿ ಎನ್ನುವಂತೆ Cockroach Sudhi ಎಲಿಮಿನೇಟ್ ಆಗಿ ಹೊರಬಂದ್ರು. ಈ ವಾರ ಯಾರು ಹೊರಬರಬಹುದು ಎನ್ನುವ ಚರ್ಚೆ ಶುರುವಾಗಿದೆ. ಈ ಮಧ್ಯೆ ಒಂದಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗ್ತಾ ಇದೆ.
ಜವಾಬ್ದಾರಿ ಸ್ಥಾನದಲ್ಲಿರುವಂತ Kiccha Sudeep ನಟ ಅವರು ಮಾತಿನ ಒಂದು ಹಿಡಿತ ಹೇಳ್ದಿರ Ashwini Gowda ಮೇಲೆ ಹೆಚ್ಚಾಗ್ಬೇಕಾಗಿರುವಂತ ಪಿತ್ತ ಪಾಪ ಪುಟ್ಟ ಹೆಣ್ಣು ಮಗಳು ರಕ್ಷಿತಳ ಮೇಲೆ ಹೆಚ್ಚಾಗಿದ್ ಯಾಕೆ ಅನ್ನುವಂಥದ್ದು. Ashwini Gowda ನಿರಂತರವಾಗಿ ತೇಜೋವಧೆ ಮಾನಹಾನಿ ಮಾಡ್ಕೊಂಡು ಒಂದು ಹೆಣ್ಮಗಳನ್ನ ಬರ್ತಾ ಇದ್ದಾಳೆ, ಹೋರಾಟಗಾರ್ತಿ Ashwini Gowda. ಹಾಗೆ ಏನಂತ ಸ್ಲಮ್ ಅಂತ, ಎಸ್ ಕ್ಯಾಟಗರಿ ಅಂತ, ಅಮಾವಾಸ್ಯೆ ಪೌರ್ಣಮಿ ಇವೆಲ್ಲ ಹೇಳ್ಕೊಂಡು ಸಮಾಜ ನೋಡ್ಕೊಂಡ್ ಕೂತಿದ್ಯಾ? ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡುವಂತ ಹೋರಾಟಗಾರರು ಯಾರೋ ಒಬ್ಬರ ಬಗ್ಗೆ ಜಾತಿ ಬಗ್ಗೆ ಎತ್ತಿದ ತಕ್ಷಣ ಅಟ್ರಾಸಿಟಿ ಕೇಸ್ ಹಾಕೊಂತವ್ರು, ಬೇರೆ ಬೇರೆ ಹೋರಾಟ ಮಾಡುವಂತವ್ರು ಒಂದು ಬಡ ಹೆಣ್ಣು ಮಗಳ ಮೇಲೆ ನಿರಂತರ ನಿಂದನೆ ಮಾಡ್ಕೊಂಡ್ ಬರ್ತಾ ಇದ್ರೆ ಅದು ಮನೋರಂಜನೆ ಕಾರ್ಯಕ್ರಮ, ಅದು ರಿಯಾಲಿಟಿ ಶೋ ಅಂತಾರೆ. ಬಡ ಹೆಣ್ಣು ಮಕ್ಳು ಬೇಕಾ ರಿಯಾಲಿಟಿ ಶೋಗೆ? ಬಡ ಹೆಣ್ಣು ಮಕ್ಳು ಬೇಕೇನ್ರಿ ಇವ್ರಿಗೆ ರಿಯಾಲಿಟಿ ಶೋ ಮಾಡೋದಕ್ಕೆ? ಅಂತೋದಕ್ ಬೇಕಂದ್ರೆ Ashwini Gowda ಅಂತವ್ರನ್ನ ಕರ್ಕೊಂಡ್ ಬಂದ್ ಇಟ್ಕೊಂಡು ರಿಯಾಲಿಟಿ ಶೋ ಮಾಡ್ಕೊಳ್ಳಿ. ಬಡ ಹೆಣ್ಮಕ್ಳನ್ನ ತೇಜೋವಧೆ ಮಾಡುವಂತ ರೈಟ್ಸ್ ಯಾರಿಗಿದೆ? ಅದ್ರಲ್ಲೂ ಗಿಲ್ಲಿನೂ ಒಬ್ಬ ಬಡ ಯುವಕ. ಇಲ್ಲಿ ದೌರ್ಜನ್ಯ ಅನ್ನೋದು ಹೆಣ್ಣು ಮೇಲೆ ಆಗ್ಲಿ ಗಂಡು ಮೇಲೆ ಆಗ್ಲಿ ಅದು ಎರಡಕ್ಕೂ ಕಾನೂನು ಕ್ರಮ ಹಾಕ್ಬೇಕು. ಹೆಣ್ಣು ಮಕ್ಕಳನ್ನ ಮುಟ್ಟಿದ ತಕ್ಷಣ ರೇಪ್ ಕೇಸು ದೌರ್ಜನ್ಯ ಕೇಸ್ ಎಲ್ಲ ಹಾಕ್ತಾರೆ. ಒಂದು ಗಂಡ್ ಮಗುನ ಮುಟ್ಟಿದ ತಕ್ಷಣ ಯಾಕೆ ಯಾರು ಹೋರಾಟ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಕಾನೂನು ಕ್ರಮ ಅದು ತಗೊಳ್ಬೇಕಲ್ಲ, ಅದ್ರ ವಿರುದ್ಧನೂ ಇದೀನಿ. ಯಾರ ಮೇಲೆ ಮಾನಹಾನಿ ಮಾಡುವಂತ ಕೆಲಸ, ಯಾರ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸ ಯಾರಿಗೂ ರೈಟ್ಸ್ ಇಲ್ಲ. ಯಾರನ್ನು ನಿಂದನೆ ಮಾಡುವಂತ ಕೆಲಸ ಇಲ್ಲ.
ಏನಾಗ್ಬೇಕು ಅನ್ನೋದು ಈಗ ಉದ್ದೇಶ ಮೇಡಮ್?
ಏನಿಲ್ಲ, ಕಾನೂನು ಕ್ರಮ ತಗೊಳ್ಳಿ, ಅವ್ರು ಮಾಡಿರುವಂತ ತಪ್ಪು ಅವ್ರು ಅರ್ಥ ಮಾಡ್ಕೊಳ್ಳಿ. ಅಂಡ್ ಏನೋ ಹೇಳ್ತಾ ಇವತ್ತು Kiccha Sudeep ಅಭಿಮಾನಿಗಳ ಬಳಗ ಪ್ರಚಾರಕ್ಕೋಸ್ಕರ ಅಂತ, ಪ್ರಚಾರಕ್ಕೋಸ್ಕರ ರಾಮನಗರ ಬೆಂಗಳೂರಿಂದ ಬರ್ಬೇಕಾ ಸರ್? ಡಿವೈಎಸ್ಪಿ ಆಫೀಸ್ಗೆ ಹೋಗ್ಬೇಕು, SP ಆಫೀಸ್ಗೆ ಹೋಗ್ಬೇಕು. ಪ್ರಚಾರ ಬೇಕಂದ್ರೆ ರೀಲ್ಸ್ ಮಾಡ್ಕೊಂಡ್ಬಿಟ್ರೆ ಸಿಗೋದಿಲ್ಲ ಪ್ರಚಾರ ಅನ್ನುವಂಥದ್ದು. ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದು ಅದ್ರಲ್ಲೇ ಗೊತ್ತಾಗುತ್ತೆ ಅವ್ರ ವ್ಯಕ್ತಿತ್ವನ ಅವರೇ ಹೊರಗಡೆ ತರುವಂತ ಕೆಲಸ Kiccha Sudeep ಅಭಿಮಾನಿಗಳ ಬಳಗ ಮಾಡ್ತಾ ಇದೆ. ಎನಿಹಾವ್ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸ್ತಾರೆ, ಉತ್ತರ ಕೊಡ್ಲಿ, ಇನ್ನೆಂದೂ ಆ ತಪ್ಪು ಮಾಡಬಾರ್ದು.
ನಿಮ್ಮ ಹೆಸರು ಮೇಡಮ್?
ಸಂಧ್ಯಾ ಅಂತ.